ಶಿಕ್ಷಕ ಸಂಘದವರು ಇಲ್ಲ ಸರ್, ಶಿಕ್ಷಕ ಸಂಘದವರು ನೀವು ಶಾಲೆಗೆ
ವಿನೇಶ್.
ಬರುವಾಗ ಒಂದು ವಿಷಯಕ್ಕೆ ಕಾಂಪ್ರಮೈಸ್ಗೆ ಬರುವಾಗ ನೀವು ಇಲಾಖೆ ಆಯ್ತು, ನಾವಿದ್ದೇವೆ, ಪೋಷಕರಿದ್ದೇವೆ. ಇಲಾಖೆ ಆಯ್ತು, ಪೋಷಕರಿದ್ದೇವೆ, ನಾವಿದ್ದೇವೆ. ಸಂಘದವರು ಯಾಕೆ ಶಾಲೆಗೆ? ಸಂಘದವರು ನನಗೆ ಫೋನ್ ಮಾಡಿರ್ತಾರೆ, ಮೇ 1ನೇ ತಾರೀಕು ನಿಮ್ಮ ಸ್ಟ್ರೈಕ್ ಇತ್ತ ಸರ್? ಸ್ಟ್ರೈಕ್ ಇದ್ದಾಗ ನಿಮ್ಮ ನಿರಂಜನ ಆರಾಧ್ಯ, ಈಗ ನಿಮ್ಮೊಟ್ಟಿರುವಂತಹ ನಿರಂಜನ ಆರಾಧ್ಯ ಹೋದ ವರ್ಷ ನಮಗೆ ಮಾಮಚನ ಕೂತ್ಕೊಂಡು ಹೇಳಿದಂತ ಮಾತು, ನೀವು ಸ್ಟ್ರೈಕ್ ಮಾಡಿ. ರಾಜ್ಯದಲ್ಲಿ ನಾವು 4 ಜನ ಸ್ಟ್ರೈಕ್ ಮಾಡಿದ್ದೇವೆ. ನಾವು ಸ್ಟ್ರೈಕ್ ಮಾಡಿದ, ನಾವು ಹೋರಾಟ ಮಾಡ್ತಾ ಇರೋದು ಶಾಲೆಗಳು ಉಳಿತಾ ಇದೆ. ಉಪ್ಪಿನಂಗಡಿಯಲ್ಲಿ 200 ಇರುವಂತ ಶಾಲೆ ಮಕ್ಕಳು ಈಗ 600 ತಲುಪಿದೆ. ಸುತ್ತಮುತ್ತಲಿನ ಖಾಸಗಿ ಶಾಲೆಯಲ್ಲಿ 10 ವರ್ಷಗಳಲ್ಲಿ 1 ರೂಪಾಯಿ ಫೀಸ್ ಜಾಸ್ತಿ ಆಗಲಿಲ್ಲ. ಯಾಕೆ ಸರ್ಕಾರಿ ಶಾಲೆಗಳು ಬೇಕು? ಯಾಕೆ ಶಿಕ್ಷಕ ಸಂಘದವರು ಸ್ಟ್ರೈಕ್ ಮಾಡಿದ ದಿವಸ ನನಗೆ ಫೋನ್ ಮಾಡಿ ಹೇಳ್ತಾರೆ, ನೀನು ಗಾಂಧಿ ಆಗ್ಲಿಕ್ಕೆ ಹೊರಟಿದ್ಯಾ? ಹಾಗಾದ್ರೆ ಗಾಂಧಿ ಬಗ್ಗೆ ಏನ್ ಹೇಳುದು? ಗಾಂಧಿ ಬಗ್ಗೆ ಏನು ತಪ್ಪಾಗಿ ಮಾಹಿತಿ ಕೊಡ್ತಾ ಇದ್ದಾರೆ
ಈಗ ವಿಷಯ ನಿನ್ನ ಹೋರಾಟ ನಾನು ಒಂದು ಹೇಳ.
ಸರ್? ಅದೇ ಪ್ರಶ್ನೆ ಹೇಳ್ತಾ ಇರೋದು.
ಈಗ ಈಗ ಈಗ
ಸಂಘದವರು ಶಾಲೆಯ ವಿಷಯಗಳಿಗೆ ತಲೆ ಹಾಕಬಾರ್ದು.
ನಾನೊಂದು ಹೇಳ್ತೇನೆ ಕೇಳು, ನಾನೊಂದು ಕೇಳ,
ವಿನೇಶ್ ಅದು ಬಿಡಿ.
ಇದನ್ನು ಕೂಡ ಸಂಘದವರೇ ಹಾಳು ಮಾಡ್ತಾ ಇರುವಂತದ್ದು.
ಒಂದು ನಿಮಿಷ ಕೇಳಿ. ಈಗ
ಸಂಘದವರಿಂದ ಶಾಲೆಗೆ ಸಿಗುವಂತಹ ಎಲ್ಲಾ ವ್ಯವಸ್ಥೆಗಳನ್ನು ಹಾಳಾಗ್ತಾ ಇದೆ.
ನಾನು ಹೇಳುದು ಕೇಳಣ್ಣ, ಹೌದಾ? ಒಂದು ಇದು ಕೇಳು, ನಿನ್ನ ನೋವು ನಿನ್ನೇನು ದಾಖಲಾತಿ ಉಂಟು. ಈ ಗ್ರಾಮ ಸಭೆಯಲ್ಲಿ ಇಲ್ಲಿ ಇರತಕ್ಕಂಥ ಅಧಿಕಾರಿಗಳಾಗಿರ್ಬೋದು ಅದನ್ನು ನೆರವೇರಿಸಲಿಕ್ಕೆ ಆಗುದಿಲ್ಲ. ನಿಂದು ಏನು ನಿನ್ನ ಪರಿಪೂರ್ಣವಾದಂಥ ದಾಖಲಾತಿ
ಆಗುದಿಲ್ಲ ಅಂತ ಹೇಳಿ ನಾನು ಹೇಳ್ಬಾರ್ದಾ?
ಇಲ್ಲಿ ಕೇಳಣ್ಣ, ನಿನ್ನ ನೋವನ್ನ ಇಲ್ಲಿ ನಾವು ನಿರ್ಣಯ ಮಾಡ್ತೇವೆ.
ಹಾ,
ನಿನ್ನ ನೋವನ್ನು ನೀನು ಲಿಖಿತ ಮುಖಾಂತರ ಕೊಡು, ಅದನ್ನು ನಿರ್ಣಯ ಮಾಡ್ತೇವೆ. ಮಾಡಿ ನಿನ್ನ ಡಾಕ್ಯುಮೆಂಟ್ ನಮಗೆ ಅರ್ಜಿ ಕಂಪ್ಲೇಂಟ್ ಕೊಡು, ಗ್ರಾಮ ಸಭೆಯಲ್ಲಿ ನಿರ್ಣಯ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸರ್ಕಾರಕ್ಕೆ ಕೊಡ್ತೇವೆ. ಆಗ್ಬೋದಾ? ಇದಕ್ಕೆ ಒಪ್ತೀಯಾ? ಆಗ್ಬೋದಲ್ಲ ಸರ್? ಹಾಗೆ ಮಾಡು. ನಾವು ಇದನ್ನು ಇದು ಮಾಡಿ, ನಾವು ಇಲ್ಲಿ ಪರಿಗಣಿಸಿ ಏನಾದ್ರು ಹೇಳು ಅಷ್ಟೇ. ದಯವಿಟ್ಟು ಅರ್ಥ ಆಯ್ತಾ?
ಅಲ್ಲ, ಇಲ್ಲಿ ಪರಿಹಾರ ಹೇಳಿ ಸರ್. ಬಿಳಿನೆಲೆ ಶಾಲೆಗೆ ಇಲಾಖೆ ಶಾಲೆ, ಬಿಳಿನೆಲೆ ಶಾಲೆ ನಿಮ್ಮ ಪಂಚಾಯತ್ ರಾಜ್ ಆಕ್ಟ್ ಇದೆ.
ಅಯ್ಯೋ ಗೊತ್ತಣ್ಣ.
ಪಂಚಾಯತ್ ರಾಜ್ ಆಕ್ಟ್ ಸರ್ ಯಾಕೆ ನಿಮ್ಮಲ್ಲಿ ಇಲ್ಲ ಸರ್?
ಈಗ ಶಿಕ್ಷಣ ಸಂಘದವರು
ಇರಿ ಇರಿ ಒಂದು ನಿಮಿಷ. ಶಿಕ್ಷಣ ಸಂಘದವರಂತಿಲ್ಲ, ಅವರವರ ಶಾಲೆಯಲ್ಲಿ ಪಾಠ ಮಾಡಲಿ.
ಹಾ
ಅವರು ಅವರ ಶಾಲೆಯಲ್ಲಿ ಡಿಸೆಂಬರ್ ತಿಂಗಳಿಡೀ ಪ್ರೋಗ್ರಾಮ್ ಇದೆ. ಅವರು ಬಂದು ನಮ್ಮ ಶಾಲೆಯಲ್ಲಿ ಕೂತ್ಕೊಂಡು SDMC ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ.
ವಿನಿಶಣ್ಣ, ಆ ವಿಚಾರವನ್ನು ನಾವು ನಿರ್ಣಯ
ಅವರು ಹೇಳಿದ ಪಕ್ಕದ ಶಾಲೆ ಮುಚ್ಚಿದೆಯಲ್ಲ, ಅವರು ಭಾಷಣ ಮಾಡಿದ 3 ಕಿಲೋಮೀಟರ್ 4 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಶಾಲೆ ಮುಚ್ಚಿದೆ. ಯಾಕೆ ಸಂಘದವರು ನಿಂತು ಓಪನ್ ಮಾಡ್ತಾ ಇಲ್ಲ? ಅದು ಮಾಡಲಿ, ನಾವು ಅವರ ಜೊತೆ ಇದ್ದೇವೆ.
ವಿನಿಶಣ್ಣ, ಅದನ್ನೆಲ್ಲ ನಾವು ನಿರ್ಣಯ ಮಾಡಿ ಕಳಿಸುವ.
ಅದು ಮಾಡಲಿ, ನಾವು ಸಂಘದವರ ಜೊತೆ ಇದ್ದೇವೆ. ಅದನ್ನು ಬಿಟ್ಟು ಅಟ್ಯಾಕ್ ಮಾಡೋದು, ಪ್ರಶ್ನೆ ಮಾಡುವಾಗ ಅಟ್ಯಾಕ್ ಮಾಡುವಂಥದ್ದಲ್ಲ. ಶಿಕ್ಷಣ ಸಂಘದವರು
ನೆಕ್ಸ್ಟ್ ಶಾಲಾ ಶಿಕ್ಷಣ ಇಲಾಖೆ ತರಬೇತಿ ಯಾಕೆ ಏರ್ಪಡಿಸ್.
ಈಗ ಸರ್ ಒಂದು ಯೋಗ್ಯವಾದಂತ ಉತ್ತರ ಕೊಟ್ಟು ದಯವಿಟ್ಟು ಹೇಳುವಂಥದ್ದು.
ನೋಡಿ, ಇದು.